Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ರೋಸ್ಮೆರಿ ಪ್ಲ್ಯಾಂಟನ್ನು ನೀವು ನೋಡ್ತಾ ಇದ್ದೀರಾ. ಹೌದು, ಈಗಾಗಲೇ ನೀವು ಅಡ್ವರ್ಟೈಸ್ಮೆಂಟ್ ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಪ್ರಮೋಷನ್ಸ್ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ rosemary oil, essential oil, rosemary water spray ಅಂತ. ಹೌದು, ರೋಸ್ಮೆರಿಯಲ್ಲಿ ಅಂಥ ಶಕ್ತಿ ಏನೋ ಇದೆ. ಬಟ್ ರೆಡಿ ತಗೊಳ್ಳೋದ್ರಲ್ಲಿ ಎಷ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ, because ನಾನು ಟ್ರೈ ಮಾಡಿಲ್ಲ. ನಾನು ಮನೆಯಲ್ಲೇ ರೋಸ್ಮೆರಿ ಗಿಡವನ್ನು ತಂದು ಅದನ್ನು ಪಾಟಲ್ಲಿ ಹಾಕಿ ಶಾರ್ಟ್ ಶಾರ್ಟ್ ಟೈಮಲ್ಲೇ ಅದು ಚೆನ್ನಾಗಿ ಬರುತ್ತೆ. ಅದನ್ನು ನಂತರ ಕೋಲ್ಡ್ ಪ್ರೆಸ್ ಆಯಿಲ್, ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡಿ ಅದನ್ನು ಒಂದು ಪಾತ್ರೆಯಲ್ಲಿ ಕರಿಬೇವು, ಲೆಮನ್ ಗ್ರಾಸು ಮತ್ತು ರೋಸ್ಮೆರಿ ಎಲೆಗಳನ್ನು ತಗೊಂಡು ಆ ಎಣ್ಣೆಗೆ ಹಾಕಿ ಸಣ್ಣ ಉರಿಯಲ್ಲಿ ಅದನ್ನು ನಾನು ಬಾಯ್ಲ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಕಡಿಮೆ ಉರಿಯಲ್ಲಿ ಅದನ್ನು ಪಾತ್ರೆಯಲ್ಲಿ ಬಾಯ್ಲ್ ಮಾಡಬೇಕು, ಸಣ್ಣ ಹೀಟ್ ಇಟ್ಕೊಂಡು. ನಂತರ ನೋಡ್ತಾ ಇದ್ದೀರಾ ಅದು ಕ್ರಿಸ್ಪ್ ಆಗ್ತಾ ಬರುತ್ತೆ. ಸ್ವಲ್ಪ ಫೋರ್ಸೆಫಲ್ಲಿ ಅದನ್ನು ಇಕ್ಕಳದಲ್ಲಿ ಅಥವಾ ಫೋರ್ಸೆಫಲ್ಲಿ ಈ ಥರ ಪಾತ್ರೆ ಉರಿಯಿಂದ ಮೇಲೆ ಪಾತ್ರೆಯನ್ನು ಇಟ್ಕೊಂಡಾಗ ಅಂಥ ದೊಡ್ಡ ಉರಿ ಬರಲ್ಲ, ಎಣ್ಣೆ ಕಂಟು ಸ್ಮೆಲ್ ಬರಲ್ಲ, ಓವರಾಗಿ ಕಾಯಲ್ಲ. ಒಂದು ಲಿಮಿಟಾಗಿ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಉರಿಯಲ್ಲಿ ಕಾಯ್ದು ಸೊಪ್ಪು ರಸವನ್ನು ಬಿಡುತ್ತೆ. ನೋಡ್ತಾ ಇದ್ದೀರಾ ಕಲರ್ ಚೇಂಜ್ ಆಗ್ತಾಯಿದೆ. ಹೀಗೆ ನಾವು ಮನೆಯಲ್ಲೇ ಒಂದು ಗಿಡವನ್ನು ತಂದು ನಾವು ಅದನ್ನು ಸೊಪ್ಪನ್ನು ತಗೊಂಡು ಮನೆಯಲ್ಲೇ ಈ ರೀತಿ ಮಾಡಿಕೊಂಡಾಗ ತುಂಬ ದಿವಸಗಳ ತನಕ ಎಣ್ಣೆನೂ ಬರುತ್ತೆ, ಹಾಗೆ ಒಳ್ಳೆ ರಿಸಲ್ಟು ಕೂಡ ಬರುತ್ತೆ. ಕೂದಲು ತುಂಬ ಚೆನ್ನಾಗಾಗುತ್ತೆ. ಅಡ್ವರ್ಟೈಸ್ಮೆಂಟಲ್ಲಿ ಏನು ಹೇಳ್ತಾರೆ ಅದೆಲ್ಲವೂ ಸತ್ಯನೇ. ಬಟ್ ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡು ಯೂಸ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದು ಮಾತ್ರ 100% ನಾನು ಹೇಳಬಲ್ಲೆ. ಇಷ್ಟ ಆದರೆ ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ ನೋಡಿ. ಫೈನಲಿ ಇದೇ ರೀತಿ ಗ್ಲಾಸ್ ಬಾಟಲ್ಗೆ ಶೋಧಿಸಿಟ್ಕೊಂಡು ನಮ್ಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡಿದ್ರೆ ಖಂಡಿತ ಕೂದಲು ಚೆನ್ನಾಗಿ ಬರುತ್ತೆ, ಅದ್ರ ಬಗ್ಗೆ ನೋ ಡೌಟು. ವಿಧಾನ ನೋಡಿದ್ರಲ್ಲ, ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ, ಕಳ್ಕೊಳ್ಳೋದು ಏನಿರಲ್ಲ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.